ಮಂಗಳೂರಿನಲ್ಲಿ ಸಿಎಂ ಮತ್ತು ವೇಣುಗೋಪಾಲ್ ಮಧ್ಯೆ ಎರಡನೇ ಮೀಟಿಂಗ್, ಲಂಚ್ ಮೀಟಿಂಗ್ ಅನ್ನ ಮಾಡಲಿದ್ದಾರೆ ಸಿಎಂ ಹಾಗೂ ವೇಣುಗೋಪಾಲ್. ಮಂಗಳೂರು ವಿವಿ ಕಾವೇರಿ ಗೆಸ್ಟ್ ಹೌಸ್ ನಲ್ಲಿ ನಡೆಯಲಿರುವಂತಹ ಸಭೆ ಇದು. ಮಂಗಳೂರಿನಲ್ಲಿದ್ದಾರೆ ಸಿಎಂ. ವೇಣುಗೋಪಾಲ್ರನ್ನ ಭೇಟಿಯಾದ್ರು. ಒಂದು ಸುತ್ತಿನ ಮೀಟಿಂಗ್ ಮುಗ್ದಿದೆ. ಈಗ ಎರಡನೇ ಮೀಟಿಂಗ್, ಲಂಚ್ ಮೀಟಿಂಗ್. ಮಂಗಳೂರಿನಲ್ಲಿ ಸಿಎಂ ಮತ್ತು ವೇಣುಗೋಪಾಲ್ ಮಧ್ಯೆ ಎರಡನೇ ಮೀಟಿಂಗ್ ನಡೆಯೋದಿದೆ. ಮಂಗಳೂರಿನಲ್ಲಿ ಕಾರ್ಯಕ್ರಮವನ್ನ ಅಟೆಂಡ್ ಆಗೋದಕ್ಕೆ ಅಂತ ಸಿಎಂ ಹೋಗಿರೋದು. ಅದೇ ಕಾರ್ಯಕ್ರಮದಲ್ಲಿ ವೇಣುಗೋಪಾಲ್ ಕೂಡ ಇದ್ದಾರೆ, ಆಹ್ವಾನಿತರು. ಈಗಾಗಲೇ ಒಂದು ಬಾರಿ ಮೀಟಿಂಗ್ ನಡೆದಿದೆ. ಈಗ ಲಂಚ್ ಮೀಟಿಂಗ್ ಮಾಡಲಿದ್ದಾರೆ ಸಿಎಂ ಹಾಗೂ ವೇಣುಗೋಪಾಲ್. ಗುರು ಗಾಂಧಿ ಸಂವಾದ ಕಾರ್ಯಕ್ರಮದ ನಂತರ ಲಂಚ್ ಮೀಟಿಂಗ್ ನಡೆಯುತ್ತೆ. ಬೆಳಿಗ್ಗೆನೂ ವೇಣುಗೋಪಾಲ್ರನ್ನ ಭೇಟಿಯಾಗಿ ಸಿದ್ದರಾಮಯ್ಯನವರು ಚರ್ಚೆ ಮಾಡಿದ್ರು. ಆಪ್ತ ಸಚಿವರ ಜೊತೆ ವೇಣುಗೋಪಾಲ್ ಭೇಟಿ ಮಾಡಲಿದ್ದಾರೆ ಸಿಎಂ. ಈಗ ಮತ್ತೆ ಲಂಚ್ ಮೀಟಿಂಗ್ ನಲ್ಲಿ ನಾಟಿ ಕೋಳಿ, ಮೀನು ಅಡುಗೆ ಊಟ ಸಿದ್ಧ ಆಗಿದೆ. ನಿನ್ನೆ ಡಿಕೆ ಶಿವಕುಮಾರ್ ಅವರ ಮನೆಯಲ್ಲಿ ಒಂದು ಬ್ರೇಕ್ಫಾಸ್ಟ್ ಸಭೆ ನಡೀತು, ಎರಡನೇ ಬ್ರೇಕ್ಫಾಸ್ಟ್ ಸಭೆ. ಅದಾದ ನಂತರ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಮಂಗಳೂರಿನಲ್ಲಿದ್ದಾರೆ, ವೇಣುಗೋಪಾಲ್ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಡಿಕೆ ಶಿವಕುಮಾರ್ ಇಲ್ಲ. ಸಚಿವರ ಜೊತೆ ಸಿಎಂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ, ವೇಣುಗೋಪಾಲ್ ಈ ಕಾರ್ಯಕ್ರಮದಲ್ಲಿದ್ದಾರೆ. ಇದೇ ಸಂದರ್ಭದಲ್ಲಿ ವೇಣುಗೋಪಾಲ್ ಅವರ ಜೊತೆ ಬೆಳಿಗ್ಗೆ ಚರ್ಚೆ ಮಾಡಿದ್ದಾರೆ ಸಿಎಂ. ರಾಜ್ಯದಲ್ಲಿ ನಡೀತಾ ಇರೋ ಬೆಳವಣಿಗೆಗಳೇನು ಗೊತ್ತೇ ಇದೆ. ಬ್ರೇಕ್ಫಾಸ್ಟ್ ಸಭೆ ಮೇಲೆ ಸಭೆ ಮಾಡಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ರು ನಿಜ, ಆದ್ರೆ ಮಂಗಳೂರಿನಲ್ಲಿ ವೇಣುಗೋಪಾಲ್ರನ್ನ ಭೇಟಿಯಾಗಿ ಅಲ್ಲಿ ಚರ್ಚೆ ಮಾಡಿದ್ದು ಕುತೂಹಲ ಇದೆ. ಈಗ ಮತ್ತೊಂದು ಸುತ್ತಿನ ಸಭೆ ಕೂಡ ಇದೆ. ಕಾಂಗ್ರೆಸ್ನಲ್ಲಿ ಕದನ ವಿರಾಮದ ಮಧ್ಯೆ ವೇಣುಗೋಪಾಲ್ ಮತ್ತು ಸಿಎಂ ಇಬ್ಬರ ಭೇಟಿ ಸಂಚಲನಕ್ಕೆ ಕಾರಣ ಆಗಿರೋದು. ಮಂಗಳೂರಿನಲ್ಲಿ ಕೆಸಿ ವೇಣುಗೋಪಾಲ್ ಜೊತೆ ಸಿಎಂ ಮತ್ತು ಸಚಿವರು ಸಭೆ ನಡೆಸ್ತಾ ಇರೋದು ಕೂಡ ಬಹಳ ಇಂಟ್ರೆಸ್ಟಿಂಗ್ ಇದು. ಒಂದ್ ಕಡೆ ಇಲ್ಲಿ ಬ್ರೇಕ್ಫಾಸ್ಟ್ ಸಭೆ ಮಾಡೋದ್ರ ಮೂಲಕ
ದೋಸೆಯ ಒಂದು ಗಮ್ಮತ್ತು ಕೂಡ ಇರುವಂಥದ್ದು ಇಲ್ಲಿ ದೃಶ್ಯಗಳಲ್ಲಿ ಗಮನಿಸಬಹುದು. ಅಂದರೆ ನಾಟಿ ಕೋಳಿಯನ್ನು ಸಿದ್ಧಪಡಿಸಿ ಇಟ್ಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆ ಒಂದು ಕಾರ್ಯಕ್ರಮವನ್ನು ಮುಗಿಸಿ ಇಲ್ಲಿಗೆ ಬಂದ ತಕ್ಷಣ ಈ ಒಂದು ಅವರಿಗೆ ಊಟಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಸ್ವತಃ ಸಿದ್ದರಾಮಯ್ಯನವರ ಜೊತೆಗೆ ಕೇವಲ ಸಿದ್ದರಾಮಯ್ಯನವರು ಮಾತ್ರ ಇಲ್ಲ, ಅವರ ಸಹೋದ್ಯೋಗಿಗಳಿದ್ದಾರೆ. ಅದರ ಜೊತೆಗೆ ನೀರು ದೋಸೆ ಇದೆ. ಅಂದರೆ ನೀರು ದೋಸೆ ಆಪಂ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರುವಂಥದ್ದು. ಸಹಜವಾಗಿ ಆ ನಾಟಿ ಕೋಳಿಯ ಜೊತೆಗೆ ಈ ಕರಾವಳಿ ಭಾಗದಲ್ಲಿ ಆ ನೀರು ದೋಸೆಯ ಆ ಒಂದು ಗಮ್ಮತ್ತೇನಿದೆ ಅದನ್ನ ಸವಿಲಿಕ್ಕೋಸ್ಕರ ಅವುಗಳಿಗೆ ಕೂಡ ವ್ಯವಸ್ಥೆ ಮಾಡಲಾಗಿದೆ. ಅದ್ರ ಜೊತೆಗೆ sea food prawns ghee roast ಅನ್ನು ಕೂಡ ತಯಾರು ಮಾಡಿಟ್ಟಿರುವಂಥದ್ದು. ಬಹಳ ಪ್ರಮುಖವಾಗಿ ಅಂಜಲ್ ತವಾ ಫ್ರೈ, ಅಂದ್ರೆ ಈ ಭಾಗ ಕರಾವಳಿ ಭಾಗದಲ್ಲಿ ಮೀನನ್ನೇ ಹೆಚ್ಚಾಗಿ ಮೀನು ಪ್ರಿಯರೇ ಇರೋದ ಕಾರಣದಿಂದಾಗಿ ಅಂಜಲ್ ತವಾ ಫ್ರೈ ಕೂಡ ವ್ಯವಸ್ಥೆ ಇದೆ. ಇನ್ನು ಈ ಒಂದು ಇದರ ವ್ಯವಸ್ಥೆಯ ಸಂಪೂರ್ಣ ಉಸ್ತುವಾರಿ ನೋಡಿಕೊಳ್ಳುವಂಥ ಪ್ರವೀಣ್ ಅವರಿದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ. ಸರ್, ಈಗ ಸಿಎಂ ಅವರಿಗೆ ಬಡಿಸ್ಲಿಕ್ಕೋಸ್ಕರ ಏನೆಲ್ಲ ಇದನ್ನ ನೀವು ತಯಾರು
ಈಗ ಸಿಎಮ್ಗೆ ಮಂಗಳೂರು ಶೈಲಿಯ ಊಟವನ್ನು ವ್ಯವಸ್ಥೆ ಮಾಡಿದ್ದಾರೆ. ಮಂಗಳೂರು ಶೈಲಿಯ ಊಟವನ್ನು ವ್ಯವಸ್ಥೆ ಮಾಡಿದ್ದಾರೆ. ಓಷನ್ ಪರ್ಲ್ ಹೋಟೆಲ್ನವರು ಇದನ್ನು ಅರೇಂಜ್ಮೆಂಟ್ ಮಾಡಿದ್ದಾರೆ. ನಾಟಿ ಕೋಳಿ ಸಾರು, ನೀರು ದೋಸೆ, ಆಪಮ್ಮು, ಅಂಜಲ್ಲು ಮತ್ತು ಚಿಕನ್ ಪ್ರಾನ್ಸ್ ಗೀ ರೋಸ್ಟು ಮತ್ತು ಲೈವ್ ಆಪಮ್ ಕೂಡ ಮಾಡಿದ್ದಾರೆ. ಇದೆಲ್ಲ ಖಾದ್ಯಗಳನ್ನು ತಯಾರು ಮಾಡಿದ್ದಾರೆ. ಮತ್ತು ನಮ್ಮ ಬಾಯ್ಲ್ ರೈಸು ಮತ್ತು ಕಾನೆ ಫಿಶ್ ಕರಿ, ಅದು ಭಾಳ ಫೇಮಸ್ ಮ್ಯಾಂಗ್ಳೂರಿನಲ್ಲಿ. ಸೊ 3-4 ಐಟಮ್ ಮೀನಿದೆ ತಯಾರು ಮಾಡಿದ್ದಾರೆ.
ಈಗ ಸಿದ್ದರಾಮಯ್ಯನವರ ಜೊತೆಗೆ ಬೇರೆ ಅವರ ಸಂಪುಟದ ಸಹೋದ್ಯೋಗಿಗಳು ಕೂಡ ಇದ್ದಾರೆ. ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಫುಡ್ ಮೆನು ಮಾಡಿದರೆ. ಕರಾವಳಿ ಅಂತ ಅಂದಾಗ ನೀವು ಅವರಿಗೆ ಮೇನ್ ಆಗಿ ಏನನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಮೀನಾಗಿ ಅಂತ ಹೇಳಿದರೆ ನಾವು ಆ್ಯಕ್ಚುಲಿ ಜಾಸ್ತಿ ಪ್ರಿಪೇರ್ ಮಾಡೋದು ಕಾನೆ ಮತ್ತು ಪಾಂಪ್ಲೆಟು ಮಾಡಿದ್ದಾರೆ. ಪಾಂಪ್ಲೆಟು ಲೈವ್ ಮಾಡಿ ಕೊಡ್ತಾ ಇದ್ದಾರೆ. ಮತ್ತು ಪ್ರಾನ್ಸ್ ಗೀ ರೋಸ್ಟು ಇದೆಲ್ಲ ಕೊಡ್ತಿದ್ದೀವಿ. ಈಗ ಪಾಂಪ್ಲೆಟು, ಅಂಜಲು, ಕಾನೆ ಮತ್ತು ಪ್ರಾನ್ಸ್ ಇಷ್ಟನ್ನು ಸರ್ವ್ ಮಾಡ್ತಿದ್ದೆ. ಹೌದು, thank you sir.
S, ಇದಿಷ್ಟು ಇವರ ಮಾತು. ಒಟ್ಟಾರೆಯಾಗಿ ಸಿಎಂಗೆ ಕರಾವಳಿಯ ತಿನಿಸುಗಳ ರುಚಿ ತೋರಿಸಲಿಕ್ಕೋಸ್ಕರ ಎಲ್ಲ ತಯಾರಿಗಳನ್ನು ಮಾಡಿರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಕೂಡ ಬರ್ತಾರೆ. ಕ್ಯಾಮರಾ ಪರ್ಸನ್ ನವೀನ್ ಪೂಜಾರಿ ಜೊತೆ ಭರತ್ರಾಜ್, Asianet Suvarna News, Mangaluru.
ಕಾಂಗ್ರೆಸ್ನಲ್ಲಿ ಕದನ ವಿರಾಮದ ಮಧ್ಯೆ ವೇಣುಗೋಪಾಲ್ ಸಿಎಂ ಭೇಟಿ ಬಹಳ ಇಂಟ್ರೆಸ್ಟಿಂಗ್ ಇದೆ. ಲಂಚ್ ಮೀಟಿಂಗ್ ಅನ್ನ ನಡೆಸಲಿದ್ದಾರೆ ಇಬ್ರು ಮಂಗಳೂರಿನಲ್ಲಿ. ಕೆ.ಸಿ. ವೇಣುಗೋಪಾಲ್ ಜೊತೆ ಸಿಎಂ ಸಚಿವರ ಸಭೆ ಇದೆ. ಮಂಗಳೂರು ವಿವಿ ಗೆಸ್ಟ್ ಹೌಸ್ನಲ್ಲಿ ವೇಣುಗೋಪಾಲ್ ಜೊತೆ ಸಿಎಂ ಸಭೆ. ಬೆಳಿಗ್ಗೆ ಒಂದ್ ಸುತ್ತಿನ ಸಭೆ ಆಗಿದೆ, ಈಗ ಲಂಚ್ ಮೀಟಿಂಗ್ ಎರಡನೇ ಸಭೆ ಇದು. ಭಾರಿ ಕುತೂಹಲಕ್ಕೆ ಕಾರಣ ಆಗ್ತಾ ಇರೋದು ವೇಣುಗೋಪಾಲ್ ಮತ್ತು ಸಿಎಂ ಸಚಿವರ ಈ ಸಭೆ. ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಬ್ರೇಕ್ಫಾಸ್ಟ್ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯನವರು ವೇಣುಗೋಪಾಲ್ ಭೇಟಿಯಾಗಿ ಚರ್ಚೆ ನಡೆಸಿದ್ರು. ಒಂದು ಕಾರ್ಯಕ್ರಮ ಅಂತ ಅಂದಾಗ ಇಬ್ಬರೂ ಕಾರ್ಯಕ್ರಮಕ್ಕೆ ಆಹ್ವಾನಿತರಿದ್ದಾರೆ. ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ಳೋದು ತಪ್ಪಲ್ಲ, ಆದ್ರೆ ರಾಜ್ಯದ ಈ ಬೆಳವಣಿಗೆ ಮಧ್ಯೆ ಈ ಸಭೆ ಬಹಳ ಇಂಟ್ರೆಸ್ಟಿಂಗ್ ಅನಿಸ್ತಾ ಇದೆ.
ಇದು Asianet news network ಪ್ರಸ್ತುತಿ.